ಸ್ನೇಹಿತರೆ ನಮಸ್ತೆ, welcome to Chaitanya Career Academy. ಸ್ನೇಹಿತರೆ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ರಾಜ್ಯ ಶಾಲಾ ಶಿಕ್ಷಣ ಇಲಾಖೆ ಅತಿಥಿ ಶಿಕ್ಷಕರು ಹಾಗೆಯೇ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಒಂದು ಆದೇಶ ಪತ್ರವನ್ನು ಹೊರಡಿಸಿರುವಂತದ್ದು. ಸಪರೇಟ್ ಆಗಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ಹಾಗೆಯೇ ಸರ್ಕಾರಿ ಪ್ರೌಢಶಾಲೆಗಳಿಗೆ ಅತಿಥಿ ಶಿಕ್ಷಕರು ಹಾಗೆಯೇ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಂದು ಸರ್ಕ್ಯುಲರ್ ಅನ್ನು ಹೊರಡಿಸಿರುವಂತದ್ದು ನೀವೆಲ್ಲರೂ ಕೂಡ ನೋಡಿರ್ತೀರಿ. ಸೊ ಈ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ನೇಮಕಾತಿ ಪ್ರಕ್ರಿಯೆಗಳು ಕೂಡ ಆರಂಭ ಆಗ್ತಾ ಇದೆ. ಸೊ ಈ ಅತಿಥಿ ಶಿಕ್ಷಕರ ನೇಮಕಾತಿಗೆ ನೀವು ಅರ್ಜಿಯನ್ನ ಹಾಕೋದಕ್ಕಿಂತ ಮುಂಚೆ ನೀವು ಅತಿಥಿ ಶಿಕ್ಷಕರ ಬಗ್ಗೆ ಒಂದಷ್ಟು ತಿಳ್ಕೊಳ್ಳುವಂತದ್ದು ತುಂಬಾನೇ ಅವಶ್ಯಕವಾಗಿರುವಂತದ್ದು. ಸೊ ಅತಿಥಿ ಶಿಕ್ಷಕರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳು ಅಥವಾ ಸವಾಲುಗಳ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಂಡು ಸೊ ನೀವು ಅತಿಥಿ ಶಿಕ್ಷಕರ ನೇಮಕಾತಿಗೆ ಈ ಬಾರಿ ಅರ್ಜಿಯನ್ನ ಸಲ್ಲಿಸಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ನಿರ್ಧಾರವನ್ನ ನಿಮಗೆ ನೀವೇ ಮಾಡ್ಕೊಳ್ಬೇಕು. ಸೊ ಈ ವಿಡಿಯೋದಲ್ಲಿ ಹೇಳುವಂತಹ ಎಲ್ಲಾ ವಿಚಾರಗಳು ಕೂಡ ಕೇವಲ ಸಲಹೆ ಮತ್ತು ಅತಿಥಿ ಶಿಕ್ಷಕರು ಎದುರಿಸ್ತಿರುವಂತಹ ಸಮಸ್ಯೆಗಳಾಗಿರಬಹುದು, ಅತಿಥಿ ಶಿಕ್ಷಕರ ವೃತ್ತಿ ಜೀವನದ ನೈಜ ವಿಚಾರಗಳ ಅನಾವರಣ ಮಾತ್ರ ಆಗಿರುತ್ತದೆ. ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಲ್ಲಿ ಸಲಹೆ ಅಥವಾ ನಮ್ಮ ವಿಷಯದ ಹೇರಿಕೆ ಆಗಿರುವುದಿಲ್ಲ. ಸೊ ಅಂತಿಮವಾದಂತಹ ನಿರ್ಧಾರ ಅಭ್ಯರ್ಥಿಗಳಿಗೆ ಬಿಟ್ಟಿರುವಂತದ್ದು. ಸೊ ಇದನ್ನ ಹೇಳಿಕೊಂಡೆ ನಾನು ನಿಮಗೆ ಒಂದಷ್ಟು ವಿಚಾರಗಳನ್ನ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಸೊ ಅತಿಥಿ ಶಿಕ್ಷಕರು ಅಂದ್ರೆ ಯಾರು? ಸೊ ಈ ಒಂದು ಅತಿಥಿ ಶಿಕ್ಷಕರು ಅಥವಾ ಗೆಸ್ಟ್ ಟೀಚರ್ಸ್ ಗಳ ಕಾನ್ಸೆಪ್ಟ್ ಯಾವ ರೀತಿ ಹುಟ್ಟಿಕೊಂಡಿದೆ, ಯಾತಕ್ಕೋಸ್ಕರ ಹುಟ್ಟಿಕೊಂಡಿದೆ ಅಂತ ಹೇಳಿದ್ರೆ, ನೋಡಿ, ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆ ಇರ್ಬೋದು, ಪ್ರೌಢಶಾಲೆ ಇರ್ಬೋದು, ಅಥವಾ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳು. ಸೊ ಇಲ್ಲೆಲ್ಲ ಕಾಯಂ ಶಿಕ್ಷಕರು ಅಥವಾ ಕಾಲೇಜುಗಳಲ್ಲಿ ಕಾಯಂ ಉಪನ್ಯಾಸಕರ ಕೊರತೆಯಿಂದ, ಅಂದ್ರೆ ಪರ್ಮನೆಂಟ್ ಲೆಕ್ಚರ್ಸ್ ಗಳು ಅಥವಾ ಪರ್ಮನೆಂಟ್ ಟೀಚರ್ಸ್ ಗಳ ಕೊರತೆಯಿಂದ ಅಲ್ಲಿರುವಂತಹ ವಿದ್ಯಾರ್ಥಿಗಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ಯಾವುದೇ ರೀತಿಯಲ್ಲಿ ಕೂಡ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಪ್ರತಿ ವರ್ಷ ಶಾಲಾ ಶಿಕ್ಷಣ ಇಲಾಖೆಯ ಕಡೆಯಿಂದ ಒಂದಷ್ಟು ಜನ ಶಿಕ್ಷಕರನ್ನ ತಾತ್ಕಾಲಿಕವಾಗಿ ನೇಮಕಾತಿ ಮಾಡಿಕೊಂಡು ಅವರ ಮುಖಾಂತರ ಅಲ್ಲಿ ನಡಿಬೇಕಾಗಿರುವಂತಹ ಶೈಕ್ಷಣಿಕ ಚಟುವಟಿಕೆಗಳನ್ನ ನಡೆಸ್ತಾ ಇದೆ. ಅವರಿಗೆ ಒಂದಷ್ಟು ವೇತನ ಅಥವಾ ವೇತನ ಅಂತ ಇಲ್ಲಿ ಕರೀಲಿಕ್ಕೆ ಹೋಗುದಿಲ್ಲ, ಗೌರವಧನ ಅಂತ ಹೇಳಿ ಕರೀತಾರೆ. ಸೊ ಗೌರವಧನವನ್ನ ತಿಂಗಳಿಗೆ ಇಂತಿಷ್ಟು ಅಂತ ಹೇಳಿ ಕೊಟ್ಟು ಅವರ ಮುಖಾಂತರ ಸೇವೆಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಳ್ತಾ ಇದೆ. ಸೊ ಹಲವಾರು ವರ್ಷಗಳಿಂದ ಈ ಒಂದು ಪ್ರಕ್ರಿಯೆ ನಡೀತಾ ಬಂದಿದೆ. ತುಂಬಾ ಜನ ಅಭ್ಯರ್ಥಿಗಳು ಗೆಸ್ಟ್ ಟೀಚರ್ಸ್ ಗಳಾಗಿ, ಗೆಸ್ಟ್ ಲೆಕ್ಚರ್ಸ್ ಗಳಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸೊ ಅದರಂತೆ ಈ ಬಾರಿ ಕೂಡ ಅತಿಥಿ ಶಿಕ್ಷಕರು ಹಾಗೇನೆ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಾಗೆ ಒಂದು ಆದೇಶವನ್ನ ಹೊರಡಿಸಿರುವಂತದ್ದು. ಸೊ ಶಾಲಾ ಶಿಕ್ಷಣ ಇಲಾಖೆಯಿಂದ ಮೊದಲ ಹಂತದಲ್ಲಿ ರಾಜ್ಯದ ಪ್ರಾಥಮಿಕ ಶಾಲೆಗಳಿಗೆ 34,027 ಅತಿಥಿ ಶಿಕ್ಷಕರ ಹುದ್ದೆಗಳು, ಹಾಗೇನೆ ಪ್ರೌಢಶಾಲೆಗಳಿಗೆ 9,499 ಅತಿಥಿ ಶಿಕ್ಷಕರ ಹುದ್ದೆಗಳನ್ನ, ಹಾಗೇನೆ ರಾಜ್ಯದ ಸರ್ಕಾರಿ PU ಕಾಲೇಜುಗಳಿಗೆ 4,689 ಅತಿಥಿ ಉಪನ್ಯಾಸಕರನ್ನ ಈ ವರ್ಷ ನಾವು ಮೊದಲ ಹಂತದಲ್ಲಿ ನೇಮಕಾತಿ ಮಾಡಿಕೊಳ್ತೇವೆ ಅಂತೇಳಿ ಹೇಳಿದ್ದಾರೆ. ಸೊ ಆದೇಶದಲ್ಲಿ ಹೇಳಿರೋ ಪ್ರಕಾರ ಕೆಲವೇ ದಿನಗಳಲ್ಲಿ ಸಂಬಂಧಪಟ್ಟಂತ ಪ್ರಕ್ರಿಯೆಗಳು ಕೂಡ ಆರಂಭ ಆಗ್ತದೆ. ಸೊ ಈ ಅತಿಥಿ ಶಿಕ್ಷಕರು ಹಾಗೂ ಅತಿಥಿ ಉಪನ್ಯಾಸಕರ ಒಂದು ನೇಮಕಾತಿಗೆ ಅರ್ಜಿಯನ್ನ ಸಲ್ಲಿಸೋದಕ್ಕಿಂತ ಮುಂಚೆ ಅತಿಥಿ ಶಿಕ್ಷಕರು ಎದುರಿಸ್ತಿರುವಂತಹ ಒಂದಷ್ಟು ಸಮಸ್ಯೆಗಳು ಅಥವಾ ಸವಾಲುಗಳನ್ನ ನೀವು ತಿಳ್ಕೊಂಡು ಆ ನಂತರ ನಾನು ನಿಜವಾಗಿ ಕೂಡ ಈ ಅತಿಥಿ ಶಿಕ್ಷಕ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬೇಕಾ ಬೇಡ ಅನ್ನೋದನ್ನ ನೀವು ನಿಮ್ಮ ವಿವೇಚನೆಯ ಮೇರೆಗೆ ಒಂದು ಆಲೋಚನೆಯನ್ನ ಮಾಡಿ ಈ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬೇಕು. ಸೊ ನಾವಿಲ್ಲಿ ಅತಿಥಿ ಶಿಕ್ಷಕರ ಸಮಸ್ಯೆಗಳನ್ನ ಪಟ್ಟಿ ಮಾಡ್ತಾ ಹೋದ್ರೆ ಸೊ ತುಂಬಾ ಸಮಸ್ಯೆಗಳು ನಮಗೆ ಸಿಗ್ತದೆ. ಸೊ ಸಮಸ್ಯೆಗಳಿಗೆ ಅಂತ್ಯ ಇಲ್ಲ, ಅಷ್ಟು ಸಮಸ್ಯೆಗಳು ಇಲ್ಲಿ. ಸೊ ಆದ್ರೆ ನಾನಿಲ್ಲಿ ಕೆಲವೊಂದಿಷ್ಟು ಪ್ರಮುಖವಾಗಿರುವಂತಹ ಸವಾಲುಗಳು ಅಥವಾ ಸಮಸ್ಯೆಗಳನ್ನು ನಾನಿಲ್ಲಿ ನಿಮಗೆ ಡಿಸ್ಕಸ್ ಮಾಡುವಂತ ಪ್ರಯತ್ನವನ್ನ ಮಾಡ್ತೇನೆ. ಮೊದಲನೆಯದಾಗಿ ಅತಿಥಿ ಶಿಕ್ಷಕರು ಎದುರಿಸ್ತಿರುವಂತಹ ಒಂದು ಪ್ರಮುಖವಾಗಿರುವಂತಹ ಸವಾಲು ಅಂತ ಹೇಳಿದ್ರೆ ಸೇವಾ ಭದ್ರತೆಯ ಕೊರತೆ, ನೋ ಜಾಬ್ ಗ್ಯಾರಂಟಿ. ನಿಮ್ಮ ಜಾಬ್ಗೆ ಯಾವುದೇ ರೀತಿಯ ಗ್ಯಾರಂಟಿ ಅನ್ನುವಂಥದ್ದು ಇಲ್ಲ. ಸೊ ಇಲ್ಲಿ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಒಂದಷ್ಟು ನಿಬಂಧನೆಗಳನ್ನ ಕೊಟ್ಟಿರ್ತಾರೆ. ಸೊ ನಿಮ್ಮನ್ನ ತಾತ್ಕಾಲಿಕವಾಗಿ ನಾವು ನೇಮಕಾತಿ ಮಾಡಿಕೊಳ್ತೇವೆ. ಸೊ ಇನ್ ಕೇಸ್ ಯಾರಾದ್ರೂ ನೀವು ನೇಮಕಾತಿ ಹೊಂದಿದಂತಹ ಶಾಲೆಗಳಿಗೆ ಕಾಯಂ ಶಿಕ್ಷಕರು ನೇಮಕಾತಿ ಹೊಂದಿದ ಸಂದರ್ಭದಲ್ಲಿ ಅಥವಾ ವರ್ಗಾವಣೆ ಮೂಲಕ ಅಂದ್ರೆ ಟ್ರಾನ್ಸ್ಫರ್ ಮೂಲಕ ಆ ಶಾಲೆಗೆ ಪರ್ಮನೆಂಟ್ ಟೀಚರ್ಸ್ಗಳು ಅಪಾಯಿಂಟ್ಮೆಂಟ್ ಆದಂತಹ ಸಂದರ್ಭದಲ್ಲಿ ನಿಮ್ಮನ್ನ ನಾವು ಅಲ್ಲಿಂದ ಟರ್ಮಿನೇಟ್ ಮಾಡಿಕೊಳ್ತೇವೆ. ಇಂಥ ಸಂದರ್ಭದಲ್ಲಿ ನಾವು ನಿಮ್ಮನ್ನ ಬೇರೆ ಶಾಲೆಗಳಿಗೆ ವರ್ಗಾವಣೆ ಮಾಡುವಂತ ಒಂದು ಪ್ರೊವಿಷನ್ ಕೂಡ ಇದೆ ಅಂತೇಳಿ ಹೇಳಿದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಜಾರಿಗೆ ಬರ್ತದೆ ಅಂತೇಳಿ ಗೊತ್ತಿಲ್ಲ. ಹಾಗಾಗಿ ಈ ಅತಿಥಿ ಉಪನ್ಯಾಸಕರ ಹುದ್ದೆಗೆ ಯಾವುದೇ ರೀತಿಯಲ್ಲೂ ಕೂಡ ಒಂದು ಸೇವಾ ಭದ್ರತೆ ಇಲ್ಲ. ಸೊ ಶಾಲಾ ಶಿಕ್ಷಣ ಇಲಾಖೆ ಯಾವಾಗ ನಿಮ್ಮನ್ನ ನಿರ್ಗಮಿಸಲಿಕ್ಕೆ ಹೇಳ್ತದೆ ಆಗ ನೀವು ಅಲ್ಲಿಂದ ನಿರ್ಗಮಿಸಬೇಕು. ಪ್ರತಿ ವರ್ಷ ನೀವು ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬೇಕು. ಒಂದ್ಸಲ ಅರ್ಜಿಯನ್ನ ಸಲ್ಲಿಸಿದ್ರೆ ಸಾಕಾಗಲ್ಲ. ಪ್ರತಿ ವರ್ಷ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಾಗೆ ಕಾಲ್ ಫಾರ್ ಆದಂತ ಸಂದರ್ಭದಲ್ಲಿ ನೀವು ಅರ್ಜಿಯನ್ನ ಹಾಕಬೇಕು. ಯಾವ ಶಾಲೆ ಅಂತೇಳಿ ನೀವು ನಿಮ್ಮ ಆದ್ಯತೆಯನ್ನ ಕೊಡಬೇಕು. ಸೊ ಈ ತರ ಒಂದು ಪ್ರೊಸೀಜರ್ ಇದೆ. ಹಾಗೆ ನಿಮ್ಮ ಮೆರಿಟ್ಗೆ ಅನುಗುಣವಾಗಿ ನಿಮ್ಮ ಸೆಲೆಕ್ಷನ್ ಪ್ರೊಸೆಸ್ ನಡೀತದೆ. ಸೊ ಹಾಗಾಗಿ ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಯಾವುದೇ ರೀತಿಯಲ್ಲೂ ಕೂಡ ಸೇವಾ ಭದ್ರತೆ ಅನ್ನುವಂಥದ್ದು ಇರೋದಿಲ್ಲ. ಇದು ಪ್ರಮುಖವಾಗಿರುವಂತಹ ಒಂದು ವಿಚಾರ. ಸೊ ಇನ್ನೊಂದು ಪ್ರಮುಖವಾಗಿರುವಂತಹ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಅತಿ ಕಡಿಮೆ ವೇತನ, ಲೋ ಸ್ಯಾಲ್ರಿ. ಸೊ ಈ ಅತಿಥಿ ಶಿಕ್ಷಕರ ಒಂದು ಸ್ಯಾಲರಿಯನ್ನ ನೋಡಿದ್ರೆ ತುಂಬಾ ಖೇದಕರ ಅನ್ನಿಸ್ತದೆ. ಸೊ ಇತ್ತೀಚೆಗಷ್ಟೇ ಈ ವರ್ಷದ ಬಜೆಟ್ ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅತಿಥಿ ಉಪನ್ಯಾಸಕರು ಹಾಗೆಯೇ ಅತಿಥಿ ಶಿಕ್ಷಕರ ಒಂದು ಗೌರವ ಧನವನ್ನ 2000 ರೂಪಾಯಿಗಳಷ್ಟು ಹೆಚ್ಚಿಸ್ತೇವೆ ಅಂತೇಳಿ ಒಂದು ಘೋಷಣೆಯನ್ನ ಮಾಡಿದ್ರು. ಸೊ ಅದರಂತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇಲಾಖೆ ಕಡೆಯಿಂದ ಸಪರೇಟ್ ಆಗಿ ಒಂದು ಸರ್ಕ್ಯುಲರ್ ನ ಹೊರಡಿಸಲಾಗಿದೆ. ಸೊ ಈ ರೀತಿ ಪರಿಷ್ಕೃತ ವೇತನದ ಪ್ರಕಾರ ಈಗ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ 12,000 ರೂಪಾಯಿ ವೇತನ ಸಿಗ್ತದೆ. ಹಾಗೇನೆ ಪ್ರೌಢಶಾಲಾ ಶಿಕ್ಷಕರಿಗೆ 12,500, ಹಾಗೇನೆ ಇಲ್ಲಿ PU ಉಪನ್ಯಾಸಕರಿಗೆ, PU lectures ಗಳಿಗೆ 14,500 ಈ ಗೌರವಧನವಾಗಿ ಪಾವತಿಯನ್ನ ಮಾಡಲಾಗ್ತದೆ ಪ್ರತಿ ತಿಂಗಳು. ಸೊ ಪ್ರತಿ ತಿಂಗಳು ಇಷ್ಟು ಸ್ಯಾಲರಿಯನ್ನ ಕೊಡ್ತೇವೆ ಅಂತ ಹೇಳಿ ಸರ್ಕ್ಯುಲರ್ ಅಲ್ಲಿ ಹೇಳಿದರೆ, ಬಟ್ ನಿಮಗೆ ಸ್ಯಾಲರಿ ಬರುವಂತದ್ದು ಪ್ರತಿ ತಿಂಗಳು ಕರೆಕ್ಟ್ ಆಗಿ ಬರುವುದಿಲ್ಲ.
ಕೆಲವೊಂದ್ಸಲ 2 ತಿಂಗಳಾದ್ರೂ ಬರುವುದಿಲ್ಲ, 3 ತಿಂಗಳು, 5 ತಿಂಗಳು, 6 ತಿಂಗಳು ಆಗಿ ಕೂಡ ಕ್ರೆಡಿಟ್ ಆದಂತಹ ಉದಾಹರಣೆ ಇದೆ. ಹಾಗಾಗಿ ಟೈಮಿಗೆ ಸರಿಯಾಗಿ ನಿಮಗೆ ಸ್ಯಾಲರಿ ಅಥವಾ ಗೌರವಧನ ಪಾವತಿ ಆಗೋದಿಲ್ಲ ಇಲಾಖೆಯ ಕಡೆಯಿಂದ. ಸೊ ಇಂತಹ ಸಂದರ್ಭದಲ್ಲಿ ನಿಮಗೆ ನಿಮ್ಮದೇ ಆದಂತಹ ಖರ್ಚನ್ನ ಸರಿದೂಗಿಸಬೇಕು, ಫ್ಯಾಮಿಲಿಯ ರೆಸ್ಪಾನ್ಸಿಬಿಲಿಟಿ ಇರ್ತದೆ, ಬೇರೆ ಬೇರೆ ಕಮಿಟ್ಮೆಂಟ್ ಇದ್ದಂತ ಸಂದರ್ಭದಲ್ಲಿ ನಿಮಗೆ ವೇತನ ಸಿಗದೆ ಹೋದ್ರೆ ನಿಮಗೆ ತುಂಬಾನೇ ಕಷ್ಟ ಆಗ್ತದೆ. ಸೊ ಈ ಒಂದು ಸ್ಯಾಲರಿ ಸ್ಟ್ರಕ್ಚರ್ ಅನ್ನು ನೋಡಿದ್ರೆ ಈ ಟೀಚಿಂಗ್ ಪ್ರೊಫೆಷನ್ ಗೆ ಹೋಗ್ಬೇಕಾ ಬೇಡ ಅನ್ನುವಂತ ಒಂದು ಜಿಜ್ಞಾಸೆ ನಮ್ಮಲ್ಲಿ ಮೂಡ್ತದೆ. ಸೊ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಸೊ ಇದು 2022ರಲ್ಲಿ ಬಂದಂತಹ ರಿಪೋರ್ಟ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ರೈಟ್ ಸೈಡ್ ಅಲ್ಲಿ. ಸೊ ಇಲ್ಲಿ ನೋಡಿ, prisoners in Karnataka jails get highest salary in the country. So ನಮ್ಮ ರಾಜ್ಯದ ಬಂದಿಖಾನೆ ಅಂದ್ರೆ ಜೈಲುಗಳಲ್ಲಿ ಸೆರೆಮನೆ ವಾಸಿಯಾಗಿರುವಂತಹ ಕೈದಿಗಳು ದೇಶದಲ್ಲಿ ಅತ್ಯಂತ ಹೆಚ್ಚು ಸ್ಯಾಲರಿಯನ್ನ ಪಡಿತಾ ಇದ್ದಾರೆ. ಸೊ ಜೈಲಲ್ಲಿರುವಂತಹ ಕೈದಿಗಳಿಗೆ ಮಿನಿಮಮ್ ಸ್ಯಾಲರಿ ಅಂತ ಹೇಳಿದ್ರೆ ದಿನಕ್ಕೆ 524 ರೂಪಾಯಿ. ಸೊ ನಾವು ತಿಂಗಳಿಗೆ ಲೆಕ್ಕ ಹಾಕಿದ್ರೆ 15,000ಕ್ಕೂ ಹೆಚ್ಚು ಸ್ಯಾಲರಿ ಆಗ್ತದೆ ಮಿನಿಮಮ್ ಸ್ಯಾಲರಿ. ಸೊ ಅವರಿಗೆ ಹೈಯೆಸ್ಟ್ ಅಂದ್ರೆ ಎಷ್ಟು ಸಿಗ್ಬೋದು ಅಂತ ಹೇಳಿದ್ರೆ 663 ರೂಪಾಯಿ ದಿನಗೂಲಿಯನ್ನ ಹೈಯೆಸ್ಟ್, ಗರಿಷ್ಠ ಇಷ್ಟು ವೇತನವನ್ನ ಪಾವತಿ ಮಾಡಲಾಗ್ತದೆ. ಸೊ ಇದನ್ನ ನಾವು ತಿಂಗಳಿಗೆ ಲೆಕ್ಕ ಹಾಕಿದ್ರೆ ಮ್ಯಾಕ್ಸಿಮಮ್ 18,000ಕ್ಕೂ ಹೆಚ್ಚು ಸ್ಯಾಲರಿಯನ್ನ ಪಡಿತಾರೆ. ಅಪ್ರಾಕ್ಸಿಮೇಟ್ಲಿ 18,000ಕ್ಕೂ ಹೆಚ್ಚು ಸ್ಯಾಲರಿಯನ್ನ ಸೊ ನಮ್ಮ ರಾಜ್ಯದ ಬಂದಿಖಾನೆಗಳಲ್ಲಿರುವಂತಹ ಕೈದಿಗಳು ಪಡಿತಾರೆ. ಸೊ ಅವರಿಗೆ ಬರೀ ಸ್ಯಾಲರಿ ಮಾತ್ರ ಅಲ್ಲ, ವಿತ್ ಫುಡ್ ಅಂಡ್ ಅಕೊಮಡೇಷನ್, ಊಟ ಮತ್ತು ವಸತಿಯ ಸೌಲಭ್ಯ ಕೂಡ ಉಚಿತವಾಗಿ ಇರಲ್ಲ. ಸೊ ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಖರ್ಚು ಮಾಡಬೇಕಾದಂತಹ ಅವಶ್ಯಕತೆ ಇಲ್ಲ. ಇದು ಸಪರೇಟ್ ಆಗಿ ಇಷ್ಟು ಸ್ಯಾಲರಿಯನ್ನ ಅವರು ಮಾಡಿದಂತಹ ಕೆಲಸಕ್ಕೆ ಪಾವತಿಯನ್ನ ಮಾಡಲಾಗ್ತದೆ. ಸೊ ಆದ್ರೆ ನಮ್ಮ ಅತಿಥಿ ಶಿಕ್ಷಕರಿಗೆ ಸಿಗುವಂತದಿಷ್ಟು. ಇಲ್ಲಿ ಪ್ರೈಮರಿ ಶಾಲೆಗಾದ್ರೆ 12,000, ಹೈಸ್ಕೂಲಿಗಾದ್ರೆ 12,500, ಹಾಗೇನೆ PU ಉಪನ್ಯಾಸಕರಿಗೆ 14,500. ಇದು ಮ್ಯಾಕ್ಸಿಮಮ್. ಸೊ PU ಉಪನ್ಯಾಸಕರ ಸ್ಯಾಲರಿ ಕೂಡ ಕೈದಿಗಳ ಮಿನಿಮಮ್ ಸ್ಯಾಲರಿಯನ್ನ ಕ್ರಾಸ್ ಮಾಡುವುದಿಲ್ಲ, ದಾಟೋದಿಲ್ಲ. ಸೊ ಇಂಥ ಒಂದು ತೀರ ಶೋಚನೀಯ ಪರಿಸ್ಥಿತಿಯನ್ನ ನಮ್ಮ ಅತಿಥಿ ಶಿಕ್ಷಕರು ಎದುರಿಸ್ತಾ ಇದ್ದಾರೆ. ಸೊ ಇಷ್ಟು ಕಡಿಮೆ ಸ್ಯಾಲರಿ ಇದೆ, ಇಷ್ಟು ಕಡಿಮೆ ಸ್ಯಾಲರಿಯಲ್ಲಿ ದೈನಂದಿನ ಆಗು ಹೋಗುಗಳನ್ನ, ದೈನಂದಿನ ಬೇಡಿಕೆಗಳನ್ನ ಪೂರೈಸಿಕೊಳ್ಳಿಕ್ಕೆ ಅತಿಥಿ ಶಿಕ್ಷಕರಿಗೆ ಸಾಧ್ಯ ಆಗ್ತಾ ಇಲ್ಲ. ಸೊ ಪ್ರಸ್ತುತ ನಮ್ಮ ಬೆಲೆ ಏರಿಕೆ ಅಂತ ಪರಿಸ್ಥಿತಿಯಲ್ಲಿ ಇನ್ಫ್ಲೇಷನ್ ಇರುವಾಗ ಇಷ್ಟು ತೀರಾ ಕಡಿಮೆಯ ಸ್ಯಾಲರಿಯನ್ನ ಪಡ್ಕೊಂಡು ಅತಿಥಿ ಶಿಕ್ಷಕರಿಗೆ ಸರ್ವೈವ್ ಆಗುವಂತದ್ದು ತುಂಬಾ ಕಷ್ಟಕರ ಆಗ್ತಾ ಇದೆ. ಸೊ ಇದರ ಬಗ್ಗೆ ಸಂಬಂಧಪಟ್ಟಂತಹ ಆಡಳಿತ ವ್ಯವಸ್ಥೆಗಳು ಗಮನವನ್ನು ಕೊಡಬೇಕು. ಸೊ ರಾಜ್ಯದ ವಿದ್ಯಾರ್ಥಿಗಳ ಭವಿಷ್ಯವನ್ನ ರೂಪಿಸುವಂತಹ ಜವಾಬ್ದಾರಿಯನ್ನ ಹೊತ್ತಿರುವಂತಹ ಶಿಕ್ಷಕರನ್ನ ನಾವು ಯಾವ ರೀತಿ ನಡೆಸಿಕೊಳ್ತಿದ್ದೇವೆ, ಅವರಿಗೆ ಯಾವ ರೀತಿ ನಾವು ಗೌರವವನ್ನ ಕೊಡ್ತಿದ್ದೇವೆ, ಯಾವ ರೀತಿ ವೇತನವನ್ನ ನಾವು ಪಾವತಿಯನ್ನ ಮಾಡ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಒಂದಷ್ಟು ಆಳವಾದಂತಹ ಚರ್ಚೆಗಳು, ವಿಚಾರ ಸಂಕಿರಣಗಳು ಇದರ ಬಗ್ಗೆ ಆಗ್ಬೇಕಾಗಿದೆ. ಸೊ ಇದು ಸ್ಯಾಲರಿಯ ಬಗ್ಗೆ, ಸ್ಯಾಲರಿ ಕೂಡ ತುಂಬಾ ಕಡಿಮೆ ಇದೆ. ಸೊ ಇನ್ನೊಂದು ಪ್ರಮುಖವಾಗಿರುವಂತಹ ಸಮಸ್ಯೆ ಏನಂತ ಹೇಳಿದ್ರೆ ಗೌರವದ ಕೊರತೆ. ಸೊ ಗೆಸ್ಟ್ ಟೀಚರ್ಸ್ ಗಳಿಗೆ ಹೆಸರೇ ಹೇಳುವಂತೆ ಅವರು ಗೆಸ್ಟ್ ಗಳಾಗಿ ಇರ್ತಾರೆ. ಅವರಿಗೆ ಯಾವ ರೀತಿಯಲ್ಲಿ ಕೂಡ ಸಿಗ್ಬೇಕಾದಂತಹ ಗೌರವ ಸರ್ಕಾರದ ಕಡೆಯಿಂದ ಕೂಡ ಸಿಗ್ತಾ ಇಲ್ಲ. ಹಾಗೇನೆ ಸಾಮಾಜಿಕವಾಗಿ ಆಗಿರ್ಬೋದು ಅಥವಾ ಕೆಲವೊಂದು ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಕಡೆಯಿಂದ ಕೂಡ ಗೆಸ್ಟ್ ಟೀಚರ್ಸ್ ಗಳಿಗೆ ಕನಿಷ್ಠ ಗೌರವವು ಕೂಡ ಅತಿಥಿ ಶಿಕ್ಷಕರಿಗೆ ಸಿಗ್ತಾ ಇಲ್ಲ. ಸೊ ಸಮಾಜದಲ್ಲಿ ಅತಿಥಿ ಶಿಕ್ಷಕರು ಅಂತ ಹೇಳಿ ಕಂಡ ತಕ್ಷಣ ಕೇಳುವಂತದ್ದು, ಸೊ ನೀನು ಪರ್ಮನೆಂಟ್ ಟೀಚರ್ ಅಥವಾ guest teacher ಅಂತ ಕೇಳುವಂತದ್ದು.
Guest teacher ಅಂತ ಹೇಳಿದ ತಕ್ಷಣ ಒಂದು ರೀತಿಯ ಒಂದು ತಾತ್ಸಾರ ಮನೋಭಾವನೆಯನ್ನ ಸಾಮಾಜಿಕವಾಗಿ ವ್ಯಕ್ತಪಡಿಸುವುದನ್ನ ನಾವು ಕಾಣಬಹುದು. ಹಾಗೇನೆ ಶಾಲಾ ಪರಿಸರದಲ್ಲಿ ಕೂಡ ಆ ವಿದ್ಯಾರ್ಥಿಗಳು ಕೂಡ ಕೆಲವೊಂದಿಷ್ಟು ಶಾಲೆಗಳಲ್ಲಿ ಪರ್ಮನೆಂಟ್ ಟೀಚರ್ಸ್ ಗಳಿಗೆ, ಅಲ್ಲಿನ ಪರ್ಮನೆಂಟ್ ಟೀಚರ್ಸ್ ಗಳಿಗೆ ಕೊಡುವಂತ ರೆಸ್ಪೆಕ್ಟ್ ಅನ್ನ ಗೆಸ್ಟ್ ಟೀಚರ್ಸ್ಗಳು ಅಥವಾ ಅತಿಥಿ ಶಿಕ್ಷಕರಿಗೆ, ಅತಿಥಿ ಉಪನ್ಯಾಸಕರಿಗೆ ರೆಸ್ಪೆಕ್ಟ್ ಅನ್ನ ಕೊಡುವುದಿಲ್ಲ. ಇಂತಹ ಒಂದು ಪರಿಸ್ಥಿತಿ ಕೂಡ ಕೆಲವೊಂದಿಷ್ಟು ಶಾಲೆಗಳಲ್ಲಿದೆ. ಸೊ ಈ ರೀತಿಯಾಗಿ ಹಲವು ವಿಧದಲ್ಲಿ ಈ ಅತಿಥಿ ಶಿಕ್ಷಕರು ಗೌರವದ ಕೊರತೆಯನ್ನ, ಲ್ಯಾಕ್ ಆಫ್ ರೆಸ್ಪೆಕ್ಟ್ ಎದುರಿಸ್ತಾ ಇದ್ದಾರೆ. ಹಾಗೇನೆ ಇನ್ನೊಂದು ಪ್ರಮುಖವಾಗಿರುವಂತಹ ಸಮಸ್ಯೆ ಅಂತ ಹೇಳಿದ್ರೆ ಅತಿಯಾದಂತಹ ಕೆಲಸದ ಒತ್ತಡ, ವರ್ಕ್ ಪ್ರೆಷರ್. ಸೊ ಕೆಲಸದ ಒತ್ತಡ ಎಲ್ಲಾ ಕೆಲಸಗಳಲ್ಲಿ ಕೂಡ ಇದೆ. ಬಟ್ ಈ ಅತಿಥಿ ಶಿಕ್ಷಕರಿಗೆ ಅವರು ಕೊಡುವಂತಹ ಇಷ್ಟು ಕಡಿಮೆಯ ವೇತನಕ್ಕೆ ಸಾಕಷ್ಟು ದುಡಿಬೇಕಾಗ್ತದೆ, ಸಾಕಷ್ಟು ದುಡಿಸಿಕೊಳ್ತಾರೆ. ಸೊ ನೀವು ಯಾವ ಶಾಲೆಯಲ್ಲಿ ಗೆಸ್ಟ್ ಟೀಚರ್ಸ್ ಗಳಾಗಿ ಅಥವಾ ಗೆಸ್ಟ್ ಲೆಕ್ಚರ್ಸ್ ಗಳಾಗಿ ವರ್ಕ್ ಮಾಡ್ತಿದ್ರು ಅಂತಹ ಶಾಲೆಯಲ್ಲಿ ಇರುವಂತಹ ಪರ್ಮನೆಂಟ್ ಟೀಚರ್ಸ್ ಕೆಲವೊಂದಿಷ್ಟು ಶಾಲಾ ಕಾಲೇಜುಗಳಲ್ಲಿ ಮಾತ್ರ, ಎಲ್ಲಾ ಕಡೆ ಕೂಡ ಈ ರೀತಿ ಒಂದೇ ರೀತಿ ಇರ್ತದೆ ಅಂತೇಳಿ ನಾನು ಹೇಳಲಿಕ್ಕೆ ಹೋಗುದಿಲ್ಲ. ಕೆಲವೊಂದು ಕಡೆ ಸೊ ಅಲ್ಲಿಯ ಪರ್ಮನೆಂಟ್ ಟೀಚರ್ಸ್ಗಳು ಸೊ ನಿಮಗೆ ಸಾಕಷ್ಟು ಒತ್ತಡವನ್ನ ಹಾಕ್ತಾರೆ. ಕೆಲವೊಂದ್ಸರಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರ ಕೆಲವೊಂದಿಷ್ಟು ರೆಸ್ಪಾನ್ಸಿಬಿಲಿಟಿಯನ್ನ ಕೂಡ, ಅವರ ಕೆಲವೊಂದಿಷ್ಟು ವರ್ಕ್ಗಳನ್ನ ಕೂಡ ನಿಮ್ಮ ಮೇಲೆ ಹೇರ್ತಾರೆ. ಸೊ ನೀವೇ ಆ ಎಲ್ಲ ಕೆಲಸಗಳನ್ನ ಮಾಡಬೇಕು ಅಂತ ಹೇಳ್ತಾರೆ. ಇದಲ್ಲದೆ ನೀವು ಟೀಚಿಂಗ್ ಪ್ರೊಫೆಷನ್, ಟೀಚಿಂಗ್ ಕೆಲಸವನ್ನ ಮಾಡುವುದಲ್ಲದೆ ನೀವು ಶಾಲೆಯ ಇತರ ಕೆಲಸಗಳನ್ನ, ಒಂದು ಶಾಲಾ ನಿರ್ವಹಣಾ ವ್ಯವಸ್ಥೆ ಕೊಟ್ಟಿರುವಂತಹ ಒಂದಷ್ಟು ಕೆಲಸಗಳನ್ನ ಮಾಡಬೇಕು, ಶಾಲಾ ಮಕ್ಕಳ ಒಂದಷ್ಟು ಜವಾಬ್ದಾರಿಯನ್ನ ನೀವು ತಗೊಳ್ಬೇಕು, ಹಾಗೇನೆ ಕೆಲವೊಂದಿಷ್ಟು ಶಾಲೆಯ ಆಫೀಸ್ ವರ್ಕ್ ಗಳನ್ನ ಮಾಡಬೇಕು. ಈಗ ಇಲಾಖೆಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಕೆಲಸಗಳು, ಈಗ ಸೊ ಸ್ಯಾಟ್ಸ್ ಡಾಟಾ ಬೇಸ್ ಆಗಿರ್ಬೋದು, ಇಂತಹ ಡಾಟಾ ಬೇಸ್ ಗಳಿಗೆ ವಿದ್ಯಾರ್ಥಿಗಳ ಒಂದು ವಿವರವನ್ನ ಅಪ್ಡೇಟ್ ಮಾಡುವಂತದ್ದು, ಇಂತಹ ಕೆಲಸಗಳನ್ನೆಲ್ಲ ನೀವು ಮಾಡಬೇಕಾಗ್ತದೆ. ಸೊ ನೀವು ಬರೀ ಶಾಲೆಯಲ್ಲಿ ಕೆಲಸವನ್ನ ಮಾಡುವಂತದ್ದಲ್ಲ, ಸೊ ಶಾಲೆಯಲ್ಲಿ ಕೆಲಸ ಮಾಡಿ ಉಳಿದಂತಹ ಕೆಲಸವನ್ನ ನಿಮ್ಮ ಮನೆಯಲ್ಲಿ ಬಂದು ಕೂಡ ಮಾಡುವಂತಹ ಪರಿಸ್ಥಿತಿ ಕೆಲವೊಂದು ಶಾಲೆಯಲ್ಲಿ ಇದೆ. ಕೆಲವೊಂದಿಷ್ಟು ಗೆಸ್ಟ್ ಟೀಚರ್ಸ್ ಗಳಾಗಿ ಸೇವೆಯನ್ನ ಸಲ್ಲಿಸ್ತಾ ಇರುವಂತಹ ಅಭ್ಯರ್ಥಿಗಳ ಬಳಿ ಕೇಳಿ ತಿಳ್ಕೊಂಡಂತಹ ವಿಚಾರವನ್ನ ನಿಮಗೆ ನಾನು ಇಲ್ಲಿ ಹೇಳುವಂತದ್ದು. ನನಗೆ ಪರ್ಸನಲ್ ಆಗಿ guest teacher ಆಗಿ ಕೆಲಸ ಮಾಡಿದಂತಹ ಅನುಭವ ಇಲ್ಲ. ಸೊ ಹಾಗಾಗಿ ಇಂತಹ ಪರಿಸ್ಥಿತಿ ಕೂಡ ಅತಿಥಿ ಶಿಕ್ಷಕರಿಗೆ ಬರ್ತದೆ. ಸೊ ಇದು ಒಂದು ವಿಚಾರ ಆದ್ರೆ, ಸೊ ಹಾಗೇನೆ ಇನ್ನೊಂದು ಪ್ರಮುಖವಾಗಿರುವಂತಹ ವಿಚಾರ ಏನಂತ ಹೇಳಿದ್ರೆ, ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಸೇವೆಗೆ ಪ್ರಮಾಣ ಪತ್ರವನ್ನ ಕೊಡುವುದಿಲ್ಲ. ನೋ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್, ಸೇವಾ ಪ್ರಮಾಣ ಪತ್ರವನ್ನ ಯಾವುದೇ ಕಾರಣಕ್ಕೂ ಕೂಡ ಅತಿಥಿ ಶಿಕ್ಷಕರಿಗೆ ಕೊಡುವುದಿಲ್ಲ. ಇದಕ್ಕೆ ಸಂಬಂಧಪಟ್ಟಾಗೆ ಪ್ರತ್ಯೇಕವಾಗಿ ಇಲಾಖೆ ಒಂದು ಆದೇಶವನ್ನ ಹೊರಡಿಸಿದೆ. ಅತಿಥಿ ಶಿಕ್ಷಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇರುವಂತಹ ಶಿಕ್ಷಕರಿಗೆ ಯಾವುದೇ ಕಾರಣಕ್ಕೂ ಕೂಡ ಸೇವಾ ಪ್ರಮಾಣ ಪತ್ರ ಅಂದ್ರೆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಅಥವಾ ವರ್ಕ್ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಇದನ್ನ ನಾವು ಕೊಡೋದಿಲ್ಲ, ಕೊಡಬಾರದು ಅಂತೇಳಿ ಸಂಬಂಧಪಟ್ಟಂತ ಶಾಲಾ ಮುಖ್ಯಸ್ಥ, ಮುಖ್ಯೋಪಾಧ್ಯಾಯರಿಗೆ ಅಥವಾ ಪ್ರಾಂಶುಪಾಲರಿಗೆ ಒಂದು ಸುತ್ತೋಲೆಯನ್ನ ಶಾಲಾ ಶಿಕ್ಷಣ ಇಲಾಖೆ ಇತ್ತೀಚೆಗಷ್ಟೇ ಹೊರಡಿಸಿರುವಂತದ್ದು. ಹಾಗಾಗಿ ನೀವು ಎಷ್ಟೇ ವರ್ಷ ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನ ಸಲ್ಲಿಸಿದ್ರು ಕೂಡ ನಿಮ್ಮ ಸೇವೆಗೆ ಯಾವುದೇ ಡಾಕ್ಯುಮೆಂಟೇಶನ್ ಇರುವುದಿಲ್ಲ. ಸೊ ನಾನು ಇಷ್ಟು ವರ್ಷ ಸೇವೆಯನ್ನ ಸಲ್ಲಿಸಿದ್ದೇನೆ ಅನ್ನೋದ್ರ ಬಗ್ಗೆ ನಿಮಗೆ ಯಾವುದೇ ರೆಕಾರ್ಡ್ಸ್ಗಳು, ಡಾಕ್ಯುಮೆಂಟ್ಸ್ಗಳು ಇರುವುದಿಲ್ಲ. ಇನ್ ಕೇಸ್ ನೀವು ಈ ಅತಿಥಿ ಶಿಕ್ಷಕರ ಒಂದು ಹುದ್ದೆಯನ್ನ ಬಿಟ್ಟು ಬೇರೆ ಖಾಸಗಿ ಶೈಕ್ಷಣಿಕ ಸಂಸ್ಥೆಗಳಿಗೆ ಹೋದ್ರೂ ಕೂಡ ನಿಮ್ಮ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಅನ್ನ ಕೇಳ್ತಾರೆ. ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಅನ್ನು ಕೇಳಿದ್ರೆ ಈ ಅತಿಥಿ ಶಿಕ್ಷಕರಿಗೆ ಯಾವುದೇ ರೀತಿಯ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಇರೋದಿಲ್ಲ. ಸೊ ಅಲ್ಲಿ ನಿಮ್ಮನ್ನ ಫ್ರೆಶ್ ಕ್ಯಾಂಡಿಡೇಟ್ ಆಗಿ ನಿಮ್ಮನ್ನ ಕನ್ಸಿಡರ್ ಮಾಡ್ತಾರೆ. ಫ್ರೆಶ್ ಕ್ಯಾಂಡಿಡೇಟ್ ಆಗಿ ನಿಮ್ಮನ್ನ ಕನ್ಸಿಡರ್ ಮಾಡಿದ್ರೆ ನಿಮ್ಮ ಸ್ಯಾಲರಿಯಲ್ಲಿ ಕೂಡ ತಾರತಮ್ಯವನ್ನ ಮಾಡಲಾಗ್ತದೆ, ಕಡಿಮೆ ಸ್ಯಾಲರಿಯನ್ನ ಕೊಡ್ತಾರೆ. ಯಾಕಂತ ಹೇಳಿದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಗೆ ಸಂಬಂಧಪಟ್ಟಾಗೆ ಯಾವುದೇ ರೀತಿಯಲ್ಲಿ ಕೂಡ ನಿಮ್ಮ ಹತ್ರ ರೆಕಾರ್ಡ್ಸ್ ಗಳು ಇರೋದಿಲ್ಲ. ಅಲ್ಲಿ ಕೂಡ ನೀವು ಸಫರ್ ಆಗುವಂತಹ ಪರಿಸ್ಥಿತಿ ಬರ್ತದೆ. ಎಷ್ಟೇ ವರ್ಷ ನೀವು ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನ ಸಲ್ಲಿಸಿದ್ರು ಕೂಡ ನಿಮ್ಮ ಸರ್ವಿಸ್ ಕೌಂಟ್ ಅನ್ನು ಮಾಡುವುದಿಲ್ಲ. ಇದು ಒಂದು ಪ್ರಮುಖವಾಗಿರುವಂತಹ ವಿಚಾರ. ಸೊ ಇದೆಲ್ಲದ ಇನ್ನೊಂದು ಪ್ರಮುಖವಾಗಿರುವಂತಹ ವಿಚಾರ, ನೇಮಕಾತಿಯಲ್ಲಿ ಆದ್ಯತೆ ಇಲ್ಲ, no preferences in upcoming recruitment. So ಮುಂದೆ ಶಿಕ್ಷಕರ ನೇಮಕಾತಿ ಆಗುವಂತ ಸಂದರ್ಭದಲ್ಲಿ ಯಾವ ಒಂದು ನೇಮಕಾತಿ ಪ್ರಕ್ರಿಯೆಯಲ್ಲಿ ಈ ಅತಿಥಿ ಶಿಕ್ಷಕರಿಗೆ ಯಾವುದೇ ರೀತಿಯಲ್ಲೂ ಕೂಡ ಆದ್ಯತೆಯನ್ನ ಕೊಡೋದಿಲ್ಲ. ಸೊ ಯಾವುದೇ ರಿಸರ್ವೇಶನ್ ಅಲ್ಲ, ಯಾವುದೇ ಸರ್ವಿಸ್ ಪಾಯಿಂಟ್ ಗಳನ್ನ ಅಲ್ಲಿ ನಿಮಗೆ ಕೊಡೋದಿಲ್ಲ. ಹಾಗಾಗಿ ಸೊ ನೇಮಕಾತಿಯಲ್ಲಿ ಪ್ರಿಫರೆನ್ಸ್ ಸಿಗ್ಬಹುದು ಅನ್ನುವಂತ ಒಂದು ಹೋಪ್ ಅನ್ನ ನೀವು ಇಟ್ಕೊಳ್ಬೇಡಿ. ಸೊ ಈ ಬಗ್ಗೆ ಎಲ್ಲೂ ಕೂಡ ಉಲ್ಲೇಖವನ್ನ ಮಾಡಿಲ್ಲ. ಸೊ ಇದು ಪ್ರಮುಖವಾಗಿರುವಂತ ವಿಚಾರ. ಸೊ ಇನ್ನೊಂದು ಪ್ರಮುಖವಾಗಿರುವಂತ ವಿಚಾರ, ಅನ್ಅಫಿಷಿಯಲ್ ಆಗಿ ತುಂಬಾ ಜನ ಅತಿಥಿ ಉಪನ್ಯಾಸಕರಿಗೆ ಒಂದು ಹೋಪ್ ಇದೆ. ಸೊ ನಾವು ಇಷ್ಟು ವರ್ಷ ಅತಿಥಿ ಶಿಕ್ಷಕರಾಗಿ ಅಥವಾ ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದೇವೆ. ಸೊ ನಮ್ಮ ಈ ಸೇವೆಯನ್ನ ಸರ್ಕಾರ ಕಾಯಂಗೊಳಿಸಬಹುದು, ನಮ್ಮನ್ನ ಪರ್ಮನೆಂಟ್ ಮಾಡಬಹುದು ಅನ್ನುವಂತ ಒಂದು ಹೋಪ್ ಅನ್ನು ಕೂಡ ಕೆಲವೊಂದಿಷ್ಟು ಅತಿಥಿ ಶಿಕ್ಷಕರು ಇಟ್ಕೊಂಡಿದ್ದಾರೆ. ಸೊ ಇದು ಖಂಡಿತ ಸಾಧ್ಯ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ನಿಮ್ಮನ್ನ ಕಾಯಂಗೊಳಿಸುವಂತ ಒಂದು ಪ್ರಸ್ತಾಪ ಸರ್ಕಾರದ ಮುಂದೆ ಇಲ್ಲ. ಸರ್ಕಾರದ ಮುಂದೆ ಇದ್ರೂ ಕೂಡ ಆ ಒಂದು ಪ್ರಸ್ತಾಪವನ್ನ ಸರ್ಕಾರ ಅನುಮೋದನೆ ಮಾಡುವುದಿಲ್ಲ. ಸೊ ಈ ಎಲ್ಲ ವಿಚಾರಗಳನ್ನ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಒಂದು, ಸೇವಾ ಭದ್ರತೆಯ ಕೊರತೆ, ನಿಮ್ಮ ಸರ್ವಿಸ್ಗೆ ಯಾವುದೇ ರೀತಿಯಲ್ಲೂ ಕೂಡ ಗ್ಯಾರಂಟಿ ಇಲ್ಲ, ನೋ ಜಾಬ್ ಗ್ಯಾರಂಟಿ. ಹಾಗೇನೆ ಅತಿ ಕಡಿಮೆ ವೇತನ. ಸೊ ಇಲ್ಲಿ ಜೈಲಿನ ಕೈದಿಗಳಿಗೂ ಕೂಡ ಸಿಗದಷ್ಟು ಕಡಿಮೆ ವೇತನ ನಿಮಗೆ ಅತಿಥಿ ಶಿಕ್ಷಕರಿಗೆ ಸರ್ಕಾರದ ಕಡೆಯಿಂದ ಸಿಗ್ತದೆ. ಸೊ ಅತಿಥಿ ಶಿಕ್ಷಕರಿಗೆ ಸಿಗುವಂತ ಸ್ಯಾಲರಿ ಕೂಡ ಕರೆಕ್ಟ್ ಟೈಮಿಗೆ ಬರುವುದಿಲ್ಲ, ಟೈಮ್ ಟು ಟೈಮ್ ಬರುವುದಿಲ್ಲ. ಅದು ಒಂದು ತಿಂಗಳಾಗಿರ್ಬೋದು, 3 ತಿಂಗಳಾಗ್ಬೋದು, 6 ತಿಂಗಳಿಗೂ ಕೂಡ ಕಳೆದು ಕ್ರೆಡಿಟ್ ಆದಂತಹ ಉದಾಹರಣೆ ಇದೆ. ಹಾಗಾಗಿ ಈ ಸ್ಯಾಲರಿ ಬಗ್ಗೆ ಒಂದಷ್ಟು ವಿಚಾರವನ್ನ ನೋಡ್ಕೊಳ್ಳಿ. ಸೊ ನಿಮಗೆ ಪ್ರತಿ ತಿಂಗಳು ಒಂದಷ್ಟು ಕಮಿಟ್ಮೆಂಟ್ಗಳು ಇದ್ದಂತ ಸಂದರ್ಭದಲ್ಲಿ ಈ ಸ್ಯಾಲರಿಯನ್ನು ನಂಬಿಕೊಂಡು ನೀವು ಯಾವುದೇ ಕಮಿಟ್ಮೆಂಟ್ ಗೆ ಕೈ ಹಾಕಿದ್ರೆ ಸೊ ಅದು ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಹಾಗೇನೆ ಗೌರವದ ಕೊರತೆ, ಲ್ಯಾಕ್ ಆಫ್ ರೆಸ್ಪೆಕ್ಟ್, ಈಗಾಗಲೇ ವಿವರವಾಗಿ ಹೇಳಿದ್ದೇನೆ. ಹಾಗೇನೆ ಅತಿಯಾದಂತ ಕೆಲಸದ ಒತ್ತಡ, ವರ್ಕ್ ಪ್ರೆಷರ್ ತುಂಬಾ ಇದೆ. ಎಲ್ಲಾ ಕೆಲಸಗಳನ್ನ ನೀವೇ ಮಾಡಬೇಕು. ಬರೀ ಟೀಚಿಂಗ್ ಪ್ರೊಫೆಷನ್ ಅಲ್ಲದೆ ಉಳಿದೆಲ್ಲ ಆಫೀಸ್ ಕೆಲಸಗಳನ್ನ, ಅಟೆಂಡರ್ ಮಾಡುವಂತ ಕೆಲಸಗಳನ್ನ ಕೂಡ ಕೆಲವೊಂದು ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರು ಅಥವಾ ಅತಿಥಿ ಉಪನ್ಯಾಸಕರ ಕೈಯಿಂದ ಮಾಡಿಸ್ತಾರೆ ಸಂಬಂಧಪಟ್ಟಂತ.
ಪರ್ಮನೆಂಟ್ ಟೀಚರ್ಸ್ ಗಳಾಗಿರ್ಬೋದು ಅಥವಾ SDMC management ಆಗಿರ್ಬೋದು. ಹಾಗೇನೆ ನಿಮಗೆ ವರ್ಕ್ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಕೊಡುವುದಿಲ್ಲ. ಸೊ ಇದರಿಂದ ನಿಮ್ಗೆ ತುಂಬಾನೇ ಪ್ರಾಬ್ಲಮ್ ಆಗ್ತದೆ. ಇನ್ ಕೇಸ್ ನೀವು ಇದನ್ನ ಬಿಟ್ಟು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಗೆ ಹೋಗ್ತೇವೆ ಅಂತ ಹೇಳಿದ್ರೆ ತುಂಬಾ ಕಷ್ಟ ಆಗ್ತದೆ. ಅಲ್ಲಿ ಕೂಡ ಸ್ಯಾಲರಿಯಲ್ಲಿ ನೀವು ತುಂಬಾನೇ ಒಂದು ಡಿಸ್ಕ್ರಿಮಿನೇಷನ್ ಅನ್ನ ಫೇಸ್ ಮಾಡಬೇಕಾದಂತಹ ಒಂದು ಪರಿಸ್ಥಿತಿ ನಿಮಗೆ ಬರ್ಬೋದು. ನೇಮಕಾತಿಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಆದ್ಯತೆಯನ್ನ ಕೊಡುವುದಿಲ್ಲ, ಹಾಗೇನೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಸೇವೆಯನ್ನ ಕಾಯಂಗೊಳಿಸುವುದಿಲ್ಲ. ಸೊ ಇಷ್ಟೆಲ್ಲ ವಿಚಾರಗಳು ಅತಿಥಿ ಶಿಕ್ಷಕರ ಒಂದು ಹುದ್ದೆಯಲ್ಲಿ ನಮಗೆ ಕಂಡು ಬರ್ತದೆ. ಸೊ ಇಲ್ಲಿ ನಾನು ಕೆಲವೊಂದಿಷ್ಟು ಸಮಸ್ಯೆಗಳನ್ನ ಮಾತ್ರ ಲಿಸ್ಟ್ ಔಟ್ ಮಾಡಿರುವಂತದ್ದು. ಸೊ ಹೇಳ್ತಾ ಹೋದ್ರೆ ಅತಿಥಿ ಶಿಕ್ಷಕರ ಸಮಸ್ಯೆ ಅಥವಾ ಗೋಳು ತುಂಬಾ ಇದೆ. ಸೊ 1-2 ಗಂಟೆ ಎಪಿಸೋಡ್ ಅನ್ನೇ ಮಾಡಬಹುದು. ಸೊ ಇಷ್ಟು ಸಮಸ್ಯೆಗಳನ್ನ ಅತಿಥಿ ಶಿಕ್ಷಕರು ನಮ್ಮ ರಾಜ್ಯದಲ್ಲಿ ಎದುರಿಸ್ತಾ ಇದ್ದಾರೆ. ಸೊ ಇನ್ನೊಂದು ಪ್ರಮುಖವಾಗಿರುವಂತಹ ಆರೋಪ ಅತಿಥಿ ಶಿಕ್ಷಕರ ಮೇಲೆ, ಇದು ಉಳಿದ ಅಭ್ಯರ್ಥಿಗಳು ಮಾಡುವಂತ ಒಂದು ಆರೋಪ. ಸೊ ತುಂಬಾ ಸಲ ಕೇಳಿದ್ದೇನೆ. ಸೊ ಏನಂತ ಹೇಳಿದ್ರೆ, ಸೊ ಈ ಅತಿಥಿ ಶಿಕ್ಷಕರು ಪ್ರತಿ ವರ್ಷ ಸರ್ಕಾರ ಅತಿಥಿ ಶಿಕ್ಷಕರನ್ನ ಕಾಲ್ ಫಾರ್ ಮಾಡಿದಾಗ ಎಲ್ಲರೂ ಕೂಡ ಅಪ್ಲೈ ಮಾಡ್ತಾರೆ. ಸಾಕಷ್ಟು ಜನ ಒಂದು ಸ್ಪರ್ಧೆಗೆ ಬಿದ್ದು ತುಂಬಾ ಕಾಂಪಿಟೇಷನ್ ಇರ್ತದೆ. ಸೊ ನಿಮಗೆ ಗೊತ್ತಿರ್ಬೋದು, ಅತಿಥಿ ಶಿಕ್ಷಕರ ನೇಮಕಾತಿಗೆ ಕೂಡ ಈ ಇಷ್ಟೊಂದು ಲೋ ಸ್ಯಾಲರಿ ಇದ್ರು ಕೂಡ, ಸೇವಾ ಭದ್ರತೆ ಇಲ್ಲದಿದ್ರು ಕೂಡ ತುಂಬಾನೇ ಕಾಂಪಿಟೇಷನ್ ಇದೆ. ಮೆರಿಟ್ ವೈಸ್ ಸೆಲೆಕ್ಷನ್ ಆಗುವಂತದ್ದು, ಸಾಕಷ್ಟು ಜನ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕ್ತಾರೆ. ಸೊ ತುಂಬಾ ಕಾರಣಗಳು ಇರ್ಬೋದು, ಮನೆಯ ಪರಿಸ್ಥಿತಿ ಯಾವ ರೀತಿ ಇರ್ಬೋದು, ಬಡತನ ಇರ್ಬೋದು, ಸೊ ಬೇರೆ ಬೇರೆ ಕಾರಣಗಳು ಇರ್ಬೋದು. ಸೊ ಇದರಿಂದ ಈ ಅತಿಥಿ ಶಿಕ್ಷಕರ ಒಂದು ಏನು ಆಸಕ್ತಿ ಇದೆ ಈ ಅತಿಥಿ ಶಿಕ್ಷಕರಾಗಿ ಸೇವೆಯನ್ನ ಸಲ್ಲಿಸಲಿಕ್ಕೆ, ಸೊ ಇದನ್ನ ಮನಗಂಡಂತ ಸರ್ಕಾರ ಏನು ಮಾಡ್ತದೆ ಅಂತ ಹೇಳಿದ್ರೆ, ಕಾಯಂ ಉಪನ್ಯಾಸಕರು ಅಥವಾ ಕಾಯಂ ಶಿಕ್ಷಕರನ್ನ ನೇಮಕಾತಿ ಮಾಡ್ಲಿಕ್ಕೆ ಹೋಗುದಿಲ್ಲ. ಸೊ 2-3 ವರ್ಷದಿಂದ ನಮ್ಮ ಪ್ರಾಥಮಿಕ ಶಾಲೆಗಳಿಗೆ ಶಿಕ್ಷಕರ ನೇಮಕಾತಿ ಆಗಿಲ್ಲ. 8-10 ವರ್ಷಗಳಿಂದ ಹೈಸ್ಕೂಲ್ ಟೀಚರ್ಸ್ ನೇಮಕಾತಿ ಆಗಿಲ್ಲ. ಹಾಗೇನೆ PU ಕಾಲೇಜುಗಳಿಗೆ ಕೂಡ ತುಂಬಾ ವರ್ಷ ಆಯ್ತು, 8-10 ವರ್ಷ ಆಯ್ತು ರಿಕ್ರೂಟ್ಮೆಂಟ್ ಆಗದೆ. ಸೊ ಈ ರೀತಿ ಒಂದು ಪರಿಸ್ಥಿತಿ ಇದೆ. ಸೊ ಸರ್ಕಾರ ಅಥವಾ ಶಾಲಾ ಶಿಕ್ಷಣ ಇಲಾಖೆ ಏನ್ ಮಾಡ್ತದೆ ಅಂತ ಹೇಳಿದ್ರೆ, ಅತಿಥಿ ಶಿಕ್ಷಕರನ್ನೇ ನೆಚ್ಚಿಕೊಳ್ತದೆ. ಸೊ ನಮಗೆ ಸಾಕಷ್ಟು ಸಂಖ್ಯೆಯ ಅತಿಥಿ ಶಿಕ್ಷಕರು ಪ್ರತಿ ವರ್ಷ ಸಿಗ್ತಾರೆ. ಹಾಗಾಗಿ ನಾವಿಲ್ಲಿ ಕಾಯಂ ಶಿಕ್ಷಕರನ್ನ ನೇಮಕಾತಿ ನಡೆಸದಿದ್ರು ಕೂಡ ನಾವು ಶೈಕ್ಷಣಿಕ ಚಟುವಟಿಕೆಗಳನ್ನ ನಡೆಸಬಹುದು. ಸೊ ನಮಗೆ ಜನ ಸಿಗ್ತಾರೆ ಅನ್ನುವಂತ ಒಂದು ಬಂಡ ಧೈರ್ಯ ಸರ್ಕಾರದಲ್ಲಿ ಇದೆ. ಹಾಗಾಗಿ ಸರ್ಕಾರ ಶಿಕ್ಷಕರ ನೇಮಕಾತಿಗೆ ಗಮನವನ್ನ ಕೊಡ್ತಾ ಇಲ್ಲ. ಸೊ ಅತಿಥಿ ಶಿಕ್ಷಕರು ಹೋಗುದ್ರಿಂದಲೇ ಶಿಕ್ಷಕರ ನೇಮಕಾತಿ ಆಗ್ತಾ ಇಲ್ಲ ಅಂತಲ್ಲ, ಬಟ್ ಸರ್ಕಾರಕ್ಕೆ ಇದು ಕೂಡ ಒಂದು ಫ್ಯಾಕ್ಟರ್ ಆಗುತ್ತೆ. ಸೊ ನಮಗೆ ಸಾಕಷ್ಟು ಸಂಖ್ಯೆ ಅತಿಥಿ ಶಿಕ್ಷಕರನ್ನ ನಾವು ನೇಮಕಾತಿ ಮಾಡಿಕೊಳ್ತೇವೆ, ಇದರಿಂದ ಆರ್ಥಿಕ ಹೊರೆ ಕೂಡ ಕಡಿಮೆ ಆಗ್ತದೆ. ಸೊ ನಾವು ಬೇರೆ ಯೋಜನೆಗಳಿಗೆ, ಅಂದ್ರೆ ಈಗ ಬಂದಿರುವಂತಹ ಗ್ಯಾರಂಟಿ ಯೋಜನೆಗಳಿಗೆಲ್ಲ ನಾವು ಈ ಹಣವನ್ನು ಉಪಯೋಗಿಸಬಹುದು. ಆರ್ಥಿಕ ಹೊರೆ ಕಡಿಮೆ ಆಗ್ತದೆ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಂಡ್ರೆ. ಪರ್ಮನೆಂಟ್ ಟೀಚರ್ಸ್ ಗಳನ್ನ ನೇಮಕಾತಿ ಮಾಡಿಕೊಂಡ್ರೆ ಅವರಿಗೆ ಸ್ಯಾಲರಿ ಕೂಡ ಜಾಸ್ತಿ ಕೊಡಬೇಕು, ಬೇರೆ ಬೇರೆ ಸೌಲಭ್ಯಗಳನ್ನ ಸರ್ಕಾರ ಕಾಯಂ ಶಿಕ್ಷಕರಿಗೆ ಕೊಡಬೇಕು. ಹಾಗಾಗಿ ಸರ್ಕಾರ ಶಿಕ್ಷಕರನ್ನ ನೇಮಕಾತಿ ಮಾಡುವಂತ ಒಂದು ಕಾರ್ಯಕ್ಕೆ ಕೈ ಹಾಕ್ತಾ ಇಲ್ಲ. ಸೊ ಪ್ರತಿ ವರ್ಷದ ಬಜೆಟ್ ನಲ್ಲಿ ನಾವು ಇಷ್ಟಿಷ್ಟು ಸಂಖ್ಯೆಯ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ತೇವೆ ಅಂತ ಹೇಳ್ತಾರೆ. ಪ್ರತಿ ದಿವಸ ಸುದ್ದಿಗೋಷ್ಠಿಯನ್ನು ನಡೆಸಿ ಶಿಕ್ಷಣ ಸಚಿವರು ನಾವು ಶೀಘ್ರದಲ್ಲೇ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ತೇವೆ, ಇದೆಲ್ಲ ಹೇಳ್ತಾರೆ. ಸೊ ಬಟ್ ನೇಮಕಾತಿ ಆಗ್ತಾ ಇಲ್ಲ. ಹಾಗಿದ್ರೆ ಹೋಗ್ಲೇಬಾರ್ದ ಈ ಒಂದು ಅತಿಥಿ ಶಿಕ್ಷಕರ ನೇಮಕಾತಿಗೆ, ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಅಂತ ಹೇಳಿದ್ರೆ, ಸೊ ಇನ್ ಕೇಸ್ ನೀವು ನಿಮ್ಮ ಮನೆಯ ಪರಿಸ್ಥಿತಿಯನ್ನ ನೋಡಿಕೊಂಡು ನಿಜವಾಗಿ ಕೂಡ ನನಗೆ ಒಂದು ಜಾಬ್ ನೀಡಿದೆ, ನನಗೆ ಬೇರೆ ಯಾವುದೇ ಆಲ್ಟರ್ನೇಟ್ ಆಪ್ಷನ್ ಇಲ್ಲ ಅನ್ನುವಂತ ಸಂದರ್ಭದಲ್ಲಿ ನೀವು ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನ ಹಾಕ್ಬಹುದು. ಹಾಗೇನೆ ನಾನು ಕಡಿಮೆ ಸ್ಯಾಲರಿ ಆದ್ರೂ ಕೂಡ ನಾನು ವರ್ಕ್ ಮಾಡ್ಲಿಕ್ಕೆ ರೆಡಿ ಇದ್ದೇನೆ, ಸೊ ನನಗೆ ಸರ್ವಿಸ್ ಇಂಪಾರ್ಟೆಂಟ್ ಅನ್ನುವಂತ ಒಂದು ಮನೋಭಾವ ಇದ್ದಂತವ್ರು ಈ ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಖಂಡಿತವಾಗಿ ಕೂಡ ಅರ್ಜಿಯನ್ನ ಹಾಕ್ಬಹುದು, ಅತಿಥಿ ಶಿಕ್ಷಕರಾಗಿ ಸೇವೆಯನ್ನ ಸಲ್ಲಿಸಬಹುದು. ಸೊ ಇಷ್ಟೆಲ್ಲ ಸಮಸ್ಯೆಗಳು ಅಥವಾ ಸವಾಲುಗಳನ್ನ ನೋಡಿದ ನಂತರ ನಿಮಗೆ ನೀವೇ ಆಲೋಚನೆಯನ್ನ ಮಾಡಬೇಕು, ನಾನು ಈ ಅತಿಥಿ ಶಿಕ್ಷಕರ ನೇಮಕಾತಿಗೆ ಅರ್ಜಿಯನ್ನ ಹಾಕ್ಬೇಕಾ ಬೇಡ ಅಂತೇಳಿ. ಸೊ ನಾವು ಯಾವುದೇ ರೀತಿಯಲ್ಲೂ ಕೂಡ ಸಜೆಷನ್ ಅನ್ನ ಕೊಡ್ಲಿಕ್ಕೆ ಹೋಗುದಿಲ್ಲ. ನಾವು ಬರೀ ಅತಿಥಿ ಶಿಕ್ಷಕರು ಎದುರಿಸ್ತಿರುವಂತಹ ಸಮಸ್ಯೆಗಳು ಅಥವಾ ಸವಾಲುಗಳನ್ನ ಮಾತ್ರ ಡೀಟೇಲ್ ಆಗಿ ಹೇಳುವಂತಹ ಪ್ರಯತ್ನವನ್ನ ಮಾಡಿದ್ದೇವೆ. ಸೊ ನಿಮ್ಮ ಡಿಸಿಷನ್ ಅನ್ನ ಮಾಡಿಫೈ ಮಾಡುವಂತ ಯಾವುದೇ ಉದ್ದೇಶ ನಮಗೆ ಇರೋದಿಲ್ಲ. ನಿಮ್ಮ ಅಂತಿಮ ನಿರ್ಧಾರವನ್ನ ನೀವೇ ಮಾಡುವಂತದ್ದು ಬೆಟರ್ ಅನಿಸ್ತದೆ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ಕಮೆಂಟ್ ರೂಪದಲ್ಲಿ ವ್ಯಕ್ತಪಡಿಸಬಹುದು. Thank you, ನಮಸ್ತೆ.